ಆರ್ಟಿಲರಿ ರೆಜಿಮೆಂಟ್ ಅಂತ ನಾನು ಸರ್ವಿಸ್ ಮಾಡಿರೋದು. 21 ವರ್ಷ ಸರ್ವಿಸ್ ಮಾಡಿ ಬಂದಿದ್ದೀನಿ. ಬಂದ ತಕ್ಷಣ 3 ವರ್ಷಕ್ಕೆ ನನ್ನ ಕಾಲ್ ಆಕ್ಸಿಡೆಂಟ್ ಆಗಿ ಇದಾಗೋಯ್ತು. ಯಾವ ಗೌರ್ಮೆಂಟ್ ಕೆಲಸ ನನಗೆ ಸಿಕ್ಕಲಿಲ್ಲ. ಆಮೇಲೆ 1919ರಲ್ಲಿ ನಾನು ಅರ್ಜಿ ಹಾಕಿದೆ ಲ್ಯಾಂಡ್ಗೋಸ್ಕರ. ಆವಾಗಿನಿಂದ ಐದು ಜಾಗದಲ್ಲಿ ಅರ್ಜಿ ಹಾಕಿದ್ದೀನಿ, ಯಾವುದು ಇದು ಮಾಡಿಲ್ಲ. ಆಮೇಲೆ ಇವಾಗ ಸರ್ವೆ ನಂಬರ್ 39 ಅಂತ ಅರ್ಜಿ ಹಾಕಿದೆ, ಅದರಲ್ಲೆಲ್ಲ ಮಂಜೂರಾಗಿದೆ. ಆದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಿಂದ ಅವರು NOC letter ಕೊಡ್ತಾ ಇಲ್ಲ.
ಯಾವ ಊರ ಹತ್ರ ಸರ್?
ಅದು ಬೈರಕೂರು ಹೋಬಳಿ ದೇವಬನಹಳ್ಳಿ ಅಂತ. ಅಲ್ಲಿ ಸರ್ವೆ ನಂಬರ್ 39 ಅಲ್ಲಿ ಹಾಕಿದ್ದೀನಿ. DC ಸಾಹೇಬರೆಲ್ಲ ಹೇಳಿದ್ದಾರೆ, ತಾಲೂಕಿಂದ ಇದು ಮಂಜೂರಾಗಿದೆ. ಆದರೆ ಅರಣ್ಯ ಇಲಾಖೆಯಿಂದ ನಮ್ಗೆ NO certificate ಕೊಡ್ತಾ ಇಲ್ಲ. ಕೇಳಿದರೆ ನಮ್ಗೆ ಇದು ಸೇರಿದೆ, ಅದು ಸೇರಿದೆ ಅಂತ ಹೇಳ್ತಾರೆ.
ಏನ್ ಹೇಳ್ತಾರೆ ಸರ್?
ಅದು ನಮಗೆ ಜಾಗಕ್ಕೆ ಸೇರಿದೆ ಅಂತ ಬರೀತಾರೆ. ಇವಾಗ ಮತ್ತೆ ಮೊನ್ನೆ ಈ ಆಫೀಸಿಂದ ಕಳಿಸವ್ರೆ. ಅದಕ್ಕೆ ನಿಮ್ಗೆ ಏನಾದರೂ ಇದ್ರೆ
ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಇದ್ರೆ
ಇದ್ರೆ ಸರ್ವೆ ನಂಬರು 39ರಲ್ಲಿ 4 ಎಕರೆ 28 ಗುಂಟೆ ನಿಮ್ಮ ಹತ್ರ ದಾಖಲೆ ಇದ್ರೆ ಆ ದಾಖಲೆ ಕೊಡಿ, ಇಲ್ಲಾಂದ್ರೆ ಬರ್ಕೊಡಿ ಅಂತ ಲೆಟ್ರು ಹಾಕಿದ್ದಾರೆ.
ಅದು ಕೊಡ್ತಾ ಇಲ್ಲ.
ಆದರೂ ಹೋಗಿ ನಾವು ಕೇಳಿದ್ರೆ ಕೊಡ್ತೀವಿ ಹೋಗಿ ಅಂತಾರೆ, ಕೊಡ್ತೀವಿ ಹೋಗಿ ಅಂತಾರೆ, ಕೊಡ್ತಾ ಇಲ್ಲ ಸರ್. ಅದು ದಯವಿಟ್ಟು ಏನೋ ನಮ್ಮದು ಸಾಲ್ವ್ ಅದು ಮಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ.